ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು epsomsalt ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಯೋಚನೆ ಮಾಡೋದು ಒಂದೇ, ಏನು ಅಂದರೆ ಗಿಡದಲ್ಲಿ ಎಲೆಗಳೆಲ್ಲ ಹಳದಿ ಆಗ್ತಿರುತ್ತೆ ಮತ್ತು ಗಿಡ ಎಲ್ಲ ಚೆನ್ನಾಗಿ ಬೆಳೆಯೋದಿಲ್ಲ, ಇದೇ ಪ್ರಾಬ್ಲಮ್. ಗಿಡದಲ್ಲಿ ಹೂವುಗಳು ಮತ್ತು ಹಣ್ಣುಗಳು ಎಲ್ಲ ಭಾಳ ಚಿಕ್ಕದಾಗಿ ಬಿಡ್ತಾ ಇರುತ್ತೆ. ಇಂತಹ ಹಲವಾರು ಪ್ರಾಬ್ಲಮ್ಸ್ಗೆ ಎಪ್ಸಮ್ ಸಾಲ್ಟಿಂದ ಪರಿಹಾರ ಸಿಗುತ್ತೆ. ಹಾಗಾದರೆ ಬನ್ನಿ, ಎಪ್ಸಮ್ ಸಾಲ್ಟ್ನ ಯಾವ್ಯಾವ ಗಿಡಕ್ಕೆ ಹಾಕಬೇಕು ಅಂತ ನೋಡೋಣ. ನೋಡಿ, ಇದು epsomsalt. ನಾನು ಮೊನ್ನೆ ಲಾಲ್ಬಾಗ್ ಹೋಗಿದ್ನಲ್ಲ, ಅಲ್ಲಿ ತೊಗೊಬಂದಿದ್ದು 70 ರೂಪಾಯಿ. ನಾವು ಆನ್ಲೈನಲ್ಲೆಲ್ಲ ತೊಗೊಂಡ್ರೆ ತುಂಬ ರೇಟ್ ಇರುತ್ತೆ. ನಾನು ಫಸ್ಟಿಗೆ ಒಂದು ಸತಿ ಆನ್ಲೈನಿಂದ ತರಿಸಿದ್ದೆ ನಾನು, ಅದು ತುಂಬ ರೇಟು. ಆಮೇಲೆ ನಾನು ಲಾಲ್ಬಾಗಲ್ಲಿ ಹೋಗಿ ನೋಡಿದಾಗ 70 ರೂಪಾಯಿ. ನನಗೆ ಆಶ್ಚರ್ಯ ಆಯಿತು. ನಿಮಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ಮತ್ತು ಗೊಬ್ಬರದ ಅಂಗಡಿನಲ್ಲೂ ಸಿಗುತ್ತೆ. ಕೇಳಿ ನೋಡಿ, ಫರ್ಟಿಲೈಸರ್ ಶಾಪ್ಗಳಲ್ಲಿ ಅಂಥದ್ರಲ್ಲೆಲ್ಲ ಸಿಗುತ್ತೆ. ನೋಡಿ, ಇವಾಗ ನಾನು 2 ಲೀಟ್ರ್ ನೀರು ತಗೊಂಡಿದ್ದೀನಿ. 2 ಲೀಟ್ರ್ ನೀರಿಗೆ ನಾನು 2 ಸ್ಪೂನಷ್ಟು epsomsalt ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದರಲ್ಲಿ ಚೆನ್ನಾಗೆ ಕರಗಿಸ್ಬೇಕು. epsomsalt ಒಂದು ಸಕ್ಕರೆ ಥರನೇ ಇರುತ್ತೆ, ನೋಡೋದಕ್ಕೆ ಸಕ್ಕರೆ ಥರನೇ ಇರುತ್ತೆ, ಆದರೆ ಅದು epsomsalt. ನಾವು ಈ ಥರ ಬಕೆಟಲ್ಲಿ 2 ಲೀಟ್ರ್ ನೀರು ತಗೊಂಡು ಅದು ನೀರಲ್ಲಿ ಹಾಕಿ ಕಲಸೂ ಸಹ ನಾವು ಹಾಕ್ಬೋದು. ನೀವು ಸ್ಪ್ರೇ ಬಾಟ್ಲಿ ಇರುತ್ತೆ ನೋಡಿ, ಸ್ಪ್ರೇ ಬಾಟ್ಲಿಗೆ ನೀವು ಡೈರೆಕ್ಟಾಗಿ ಅದರೊಳಗಡೆ ಹಾಕಿ ಅದರೊಳಗಡೆ ನೀರು ಹಾಕ್ಬಿಟ್ಟು ನೀವು ಸ್ಪ್ರೇ ಮಾಡ್ಬೋದು. ಈಗ ನಾನು ಎಪ್ಸಮ್ ಸಾಲ್ಟ್ನ ಗಿಡಗಳಿಗೆ ಯಾವ ರೀತಿ ಸ್ಪ್ರೇ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಅದು 2 ಲೀಟ್ರ್ ನೀರಲ್ಲಿ ಹಾಕಿ ಕಲಸ್ಬಿಟ್ಟು ನಾನಿವಾಗ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ಸ್ಪ್ರೇ ಹೊಡಿಯೋದಕ್ಕೆ ಅಂತ. ನಾವು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು, ಯಾಕೆ ಅಂದರೆ ಅದರಲ್ಲಿ ಏನಾದರೂ ಕಡ್ಡಿ ಕಸ ಇತ್ತು ಅಂದರೆ ಸ್ಪ್ರೇ ಬಾಟ್ಲು ಹಾಳಾಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಫಿಲ್ಟ್ರ್ ಮಾಡಿಕೊಂಡೇ ಹಾಕೋಬೇಕು. ಈ epsomsaltಇಂದ ಏನು ಉಪಯೋಗ ಅಂತ ಅಂದರೆ, ಈಗ ನಮ್ಮ ಗಿಡಗಳಲ್ಲೆಲ್ಲ ಹಳದಿ ಆಗುತ್ತೆ, ಎಲೆ ಎಲ್ಲ ಹಳದಿ ಕಲರ್ ಆಗೋದು, ಮತ್ತು ಸರಿಯಾಗಿ ಹೂವು ಬಿಡದೇ ಇರೋ ಕಾರಣ, ಮತ್ತು ಕಾಯಿ ಹಣ್ಣು ಈ ಥರ ಬಿಡದೇ ಇರೋ ಕಾರಣ ನಾವು ಈ ಎಪ್ಸಮ್ ಸಾಲ್ಟ್ನ ಸ್ಪ್ರೇ ಮಾಡಬೇಕು. ಬೇಸಿಗೆ ಟೈಮಲ್ಲಾದರೆ ಬಿಸಿಲು ತುಂಬ ಇರೋ ಕಾರಣ ಗಿಡದಲ್ಲಿ ಎಲೆ ಎಲ್ಲ ಹಳದಿ ಆಗುತ್ತೆ. ಬೇರೆ ಸೀಸನ್ನಲ್ಲೆಲ್ಲ ಹಳದಿ ಆದರೆ ಅದಕ್ಕೆ ಕಾರಣ ಮೆಗ್ನೀಷಿಯಮ್ ಕೊರತೆ ಇರುತ್ತೆ, ಅದಕ್ಕೋಸ್ಕರ ಇದು ಹಳದಿ ಕಲರ್ಗೆ ಟರ್ನ್ ಆಗುತ್ತೆ. ಎಪ್ಸಮ್ ಸಾಲ್ಟ್ನಲ್ಲಿರೋ ಮೆಗ್ನೀಷಿಯಮ್ ಗಿಡಗಳಿಗೆ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಗಿಡಗಳಲ್ಲಿರೋ ಎಲೆಗಳೆಲ್ಲ ತುಂಬ ಹಸಿರಾಗಿರುತ್ತೆ. ಈ epsomsalt ಈಗ ನಾವು ಬೀಜ ಎಲ್ಲ ಹಾಕಿರ್ತೀವಿ ನೋಡಿ, ಅದು ಮೊಳಕೆ ಬಂದಿರುತ್ತೆ ನೋಡಿ, ಅದಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ ಇದು. ಕೆಲವು ಗಿಡಗಳು ಮುದುರು ರೋಗ ಬಂದಿರುತ್ತೆ ನೋಡಿ, ಅದು ಎಲೆ ಎಲ್ಲ ಮುದುರ್ಕೊಳೋದು ಈ ಥರ ಎಲ್ಲ ಆಗಿರುತ್ತೆ ನೋಡಿ. ಅದಕ್ಕೋಸ್ಕರ ಈ ಥರ ಸ್ಪ್ರೇ ಎಲ್ಲ ಮಾಡಿದ್ರೆ ಅದು ಮುದುರು ರೋಗ ಹೋಗುತ್ತೆ ಇದರಿಂದ. ಏನಕ್ಕೋಸ್ಕರ ಇದು ಎಲ್ಲ ಮುದುರ್ಕೊಳ್ಳುತ್ತೆ ಎಲೆಗಳೆಲ್ಲ ಅಂತಂದರೆ ಮೆಗ್ನೀಷಿಯಮ್ ಕೊರತೆ ಇರೋ ಕಾರಣ ಎಲೆ ಎಲ್ಲ ಈ ಥರ ಆಗುತ್ತೆ. ನನ್ನ ಗಾರ್ಡನಲ್ಲೂ ಸುಮಾರು ಈ ಥರ ಆಗಿದೆ ನೋಡಿ, ಅಲ್ಲಿ ಮೆಣಸಿನ ಗಿಡ ಎಲ್ಲ ಆ ಥರ ಆಗಿದೆ. ನಾನು ಅದಕ್ಕೋಸ್ಕರನೇ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಎಪ್ಸಮ್ ಸಾಲ್ಟ್ನ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದ್ರೆ ಸಾಕು. ಈ epsomsalt ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಾನು ಮುಂದಿನ ವೀಡಿಯೋದಲ್ಲೂ ತಿಳಿಸ್ತೀನಿ. ಗಿಡಗಳಿಗೆ ಹೆಂಗೆ ಹಾಕೋದು ಮತ್ತು ಸೇವಂತಿಗೆ ಗಿಡಗಳಿಗೆ ಯಾವ ಥರ ಕೊಡಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಗಿಡಗಳಲ್ಲಿ ಹೆಚ್ಚಾಗಿ ಎಲೆ ಬರೋದಕ್ಕೆ ಮತ್ತು ಯಾವಾಗಲೂ ಹಸಿರಾಗಿರಬೇಕು ಗಿಡಗಳಲ್ಲಿ, ಆ ಥರ ಬಯಸೋರು ಈ ಥರ ಸ್ಪ್ರೇ ಎಲ್ಲ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ಅದಕ್ಕೆ ಅಂತಲೇ ಈ epsomsalt ಅನುಕೂಲ ಆಗುತ್ತೆ. ನೋಡಿ, ಎಲ್ಲ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ನನ್ನ ಗಾರ್ಡನ್ನಲ್ಲೂ ಇದು ಮೆಣಸಿನ್ಕಾಯಿ ಗಿಡ ಎಲ್ಲ ಮುದ್ರಕೊಂಡಿರೋ ಥರ ಆಗಿತ್ತು, ಹಾಗಾಗಿ ನಾನು ಅದಕ್ಕೂ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಕಡೆ ಇದು ರೋಸ್ ಗಿಡ ನೋಡಿ ಎಲ್ಲ ಚೆನ್ನಾಗಿ ಚಿಗುರ್ತಿದೆ, ಅದು ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಬೀನ್ಸ್ ಎಲ್ಲ ಸ್ಟಾರ್ಟ್ ಆಗಿದ್ದಾವೆ ಬಿಡೋದಕ್ಕೆ. ನಾನು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತಿದ್ದೀನಿ. ಹೂವಿನ ಗಿಡ, ತರಕಾರಿ ಗಿಡ ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಯಾಕೆಂದರೆ ಯಾವಾಗಲೂ ಹಸಿರಾಗಿ ಕಾಣಬೇಕಲ್ಲ ನಮ್ಮ ಗಾರ್ಡನ್ನಲ್ಲಿ, ಅದಕ್ಕೋಸ್ಕರ ನಾವು ಈ ಥರ ಅವಾಗವಾಗ ಸ್ಪ್ರೇ ಮಾಡ್ತಾನೆ ಇರಬೇಕು. ಈ ಎಪ್ಸಮ್ ಸಾಲ್ಟಿಂದ ಯಾವುದೇ ರೀತಿ ಹಾನಿ ಆಗೋದು ಆ ಥರ ಏನೂ ಆಗೋದಿಲ್ಲ, ಮತ್ತು ಯಾವುದೇ ಸೈಡ್ ಎಫೆಕ್ಟ್ಸು ಆ ಥರ ಏನೂ ಆಗೋದಿಲ್ಲ. ಗಿಡಗಳಿನ್ನೂ ಚೆನ್ನಾಗಿ ಹೆಲ್ದಿಯಾಗೂ ಕಾಣುತ್ತೆ, ಹೆಲ್ದಿಯಾಗೂ ಬರುತ್ತೆ. ನಾನು ಅಲ್ಲಿ ಸ್ಪ್ರೇ ಮಾಡ್ತಾಯಿದ್ರೆ ಸಣ್ಣ ಸಣ್ಣ ಹುಳ ಎಲ್ಲ ಗಿಡದ ಮೇಲೆ ಕೂತಿರುತ್ತೆ ನೋಡಿ, ಅದೆಲ್ಲ ಹಾರಾರು ಹೋಗ್ತಿದೆ ನೋಡಿ. ಮತ್ತು ನಾವು ಕನಕಾಂಬರ ಗಿಡಗಳಿಗೂ ಸ್ಪ್ರೇ ಮಾಡಬೇಕಾದ್ರೆ ಆ ಬೀಜ ಎಲ್ಲ ಬಿಸಿಲಲ್ಲಿ ಒಣಗಿರುತ್ತೆ ನೋಡಿ, ಅದೆಲ್ಲ ಪಟ ಪಟ ಅಂತ ಸಿಡಿತಾ ಇರುತ್ತೆ ನೋಡಿ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕನಕಾಂಬರ ಗಿಡ ಸುರುಳಿ ಥರ ನೋಡಿ ಹೆಂಗೆ ಸುತ್ತಕೊಂಡಿದೆ. ಈ ಥರ ಎಲ್ಲ ಇದ್ದಾಗ ನಾವು ಈ ಥರ ಎಪ್ಸಮ್ ಸಾಲ್ಟ್ನ 15 ದಿವಸಕ್ಕೊಮ್ಮೆ ನಾವು ಸ್ಪ್ರೇ ಮಾಡಿಕೊಂಡ್ರೆ ಯಾವ ಥರನೂ ಆಗೋದಿಲ್ಲ, ಈ ಥರ ಎಲ್ಲ ಆಗೋದಿಲ್ಲ. ತುಂಬ ಚೆನ್ನಾಗಿ ಗಿಡಗಳು ಕಾಣಿಸ್ತವೆ ಮತ್ತು ಚೆನ್ನಾಗೂ ಬೆಳೀತವೆ ನೋಡಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ಮೆಣಸಿನ ಗಿಡ ಯಾವ ಥರ ಆಗಿದೆ ಅಂತ. ಈ ಥರ ಎಲ್ಲ ಆಗಬಾರ್ದು ಅಂತ ನಾವು ಮುಂಚೆನೇ ಎಲ್ಲ ಸ್ಪ್ರೇ ಮಾಡ್ಕೋಬೇಕು. ನೀವು ಈ ಎಪ್ಸಮ್ ಸಾಲ್ಟ್ನ ಆನ್ಲೈನಲ್ಲೆಲ್ಲ ತಗೋಬೇಡಿ, ತುಂಬ ರೇಟು. ಯಾಕೆಂದರೆ ನಾನು ತಗೊಂಡಿರೋ ಕಾರಣಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ಗೊಬ್ಬರದ ಅಂಗಡಿಗಳಲ್ಲೂ ಸಿಗುತ್ತೆ, ತಗೊಳ್ಳಿ. ಆನ್ಲೈನಲ್ಲಿ ಮಾತ್ರ ತಗೊಳಕ್ಕೆ ಹೋಗಬೇಡಿ, ತುಂಬ ದುಬಾರಿ ಆನ್ಲೈನಲ್ಲಿ. ಈ ಎಪ್ಸಮ್ ಸಾಲ್ಟ್ನ ಹೋಮ್ ರೆಮಿಡಿಗೂ ಬಳಸ್ತಾರೆ ಮತ್ತು ಆಸ್ಪತ್ರೆಗಳಲ್ಲೆಲ್ಲ ಉಪಯೋಗಿಸ್ತಾರೆ ಇದನ್ನು. epsomsaltನ ನಾವು ಗಿಡಕ್ಕೆ ಹಾಕೋದ್ರಿಂದ ತುಂಬ ಅನುಕೂಲಗಳು ಇದ್ದಾವೆ ಮತ್ತು ಬೇರು ಎಲ್ಲ ಚೆನ್ನಾಗಿ ಬಿಟ್ಕೊಳೋದಕ್ಕೂ ಅನುಕೂಲ ಆಗುತ್ತೆ. ನಾನು ಗಿಡಕ್ಕೆ ಯಾವ ರೀತಿ epsomsalt ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಇದು ರೋಸ್ ಗಡ್ಡಿ ನೆಟ್ಟಿದ್ದೆ ನಾನು, ಕಟಿಂಗ್ ನೆಟ್ಟಿದ್ದೆ, ಅದು ಎಷ್ಟು ಚೆನ್ನಾಗಿ ಚಿಗ್ತಿ ಹೂವು ಬಿಟ್ಟಿದೆ ನೋಡಿ. ಅದು ರೀಪಾಟ್ ಮಾಡ್ಕೋಬೇಕು ನೆಕ್ಸ್ಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.